ಇತ್ತೀಚಿನ ದಿವಸಗಳಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಗಳು ಪ್ರತಿಷ್ಠೆಗಳ ಕದನದ ರೀತಿ ನಡೆಯುತ್ತಿರುವುದು ಬಹಳ ಆತಂಕಕಾರಿ ವಿಷಯವಾಗಿದ್ದು, ಇದರ ಭಿನ್ನ ರೀತಿ ನಾಗವಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಯಾವುದೇ ಚುನಾವಣೆ ವೆಚ್ಚವಿಲ್ಲದೆ 12 ಜನರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ಹಿಂದುಳಿದ ವರ್ಗ ಬಿ ಕ್ಷೇತ್ರದಿಂದ ಸ್ಪರ್ಧಿಸಿ ಆಯ್ಕೆಯಾದ ನಾಗವಲ್ಲಿ ಲಕ್ಷ್ಮೀಕಾಂತ ಅವರು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಇದಕ್ಕೂ ಮೊದಲು ನಾಗವಲ್ಲಿ ಪತ್ತಿನ ಸಹಕಾರ ಸಂಘಕ್ಕೆ 12 ಸ್ಥಾನಗಳಿಗೆ 35 ಅರ್ಜಿಗಳು ಸಲ್ಲಿಸಿದ್ರು. ಕೊನೆಯ ದಿವಸ 12 ಜನರ ನಾಮಪತ್ರ ಇದ್ದ ಕಾರಣ ಚುನಾವಣೆ ಅಧಿಕಾರಿಗಳು ಅಂತಿಮವಾಗಿ ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧಿಸಿದ ನರಸಿಂಹಮೂರ್ತಿ, ಎಸ್ಎಲ್ಎನ್ ಗಂಗಣ್ಣ, ಜಯಣ್ಣ, ಲಕ್ಕೇನಹಳ್ಳಿ ನರಸಿಂಹಮೂರ್ತಿ, ಜಯರಾಮ್, ಮಹಿಳಾ ಮೀಸಲು ಕ್ಷೇತ್ರದಿಂದ ಸವಿತಾ, ಸೋಪನಹಳ್ಳಿ ಸುಮಿತ್ರಮ್ಮ, ಹಿಂದುಳಿದ ವರ್ಗ ಎ ನಾರಾಯಣಪ್ಪ, ಹಿಂದುಳಿದ ವರ್ಗ ಬಿ ಲಕ್ಷ್ಮೀಕಾಂತ, ಪರಿಶಿಷ್ಟ ಜಾತಿ ಮೂಡ್ಲಿಗಿರಯ್ಯ, ಪರಿಶಿಷ್ಟ ಪಂಗಡ ಶಿವಕುಮಾರ್, ಸಾಲಗಾರರಲ್ಲದ ಕ್ಷೇತ್ರ ನವೀನಗೌಡ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗೆದ್ದು ಬೀಗದ ಅಭ್ಯರ್ಥಿಗಳ ಪರವಾಗಿ ಬಂದಿದೆ ಅಂತಹ ಅಭಿಮಾನಿಗಳು ಹೂಮಾಲೆ ಹಾಕುವ ಮುಖಾಂತರ ಸಿಹಿ ತಿಂಡಿಗಳನ್ನು ಹಂಚಿ ಸಂಭ್ರಮಿಸಿದರು.